ಭಾರತದಲ್ಲಿ ಧರ್ಮಗಳು ಅನೇಕ, ಆ ಎಲ್ಲ ಧರ್ಮಗಳ ಮರ್ಮ ಒಂದೇ. ದೇವರುಗಳು ಅನೇಕ, ಆ ಎಲ್ಲ ದೇವರುಗಳ ಶಕ್ತಿ ಒಂದೇ. ಗುರುಗಳು ಅನೇಕರು, ಅವರೆಲ್ಲರ ಗುರಿ ಒಂದೇ ಎಂಬಂತೆ ಶ್ರೀಶೈಲ ಶ್ರೀಪೀಠದ ಇತಿಹಾಸದಲ್ಲಿ ಸುವರ್ಣಯುಗವನ್ನು ಬರೆದು ದಾಖಲಿಸಿದ ಕೀರ್ತಿ ಲಿಂಗೈಕ್ಯ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರದು. ಬಹುಮುಖ ಪ್ರತಿಭಾ ಸಂಪನ್ನರಾಗಿದ್ದ ಅವರ ವ್ಯಕ್ತಿತ್ವ ಸಹಜ ಸುಂದರವಾಗಿತ್ತು. ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯ ಮತ್ತು ಸಾಂಸ್ಕೃತಿಕ ರಂಗದಲ್ಲಿ ಅವರ ಸಂಕಲ್ಪ ಮತ್ತು ಕರ್ತೃತ್ವ ಶಕ್ತಿ ದುಡಿದಿತ್ತು. ಈ ಎಲ್ಲ ರಂಗದವರೊಂದಿಗೆ ಅವರಿಗೆ ಅತ್ಯಂತ ಆತ್ಮೀಯ ಒಡನಾಟವಿತ್ತು. ವೀರಶೈವದ ಇತಿಹಾಸದಲ್ಲಿ, ವೀರಶೈವ ಪೀಠಾಚಾರ್ಯರ ಕುರಿತಾದ ಇತಿಹಾಸದಲ್ಲಿ ವಾಗೀಶ ಪಂಡಿತಾರಾಧ್ಯರ ರಾಷ್ಟ್ರ ಪ್ರೇಮವದು ವಿಶೇಷ ಗೌರವಕ್ಕೆ ಪಾತ್ರವಾಗಿತ್ತು. ಬಾಬು ರಾಜೇಂದ್ರ ಪ್ರಸಾದ್, ರಾಧಾಕೃಷ್ಣನ್ ಇನ್ನೂ ಹಲವಾರು ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಹುದ್ದೆಯಲ್ಲಿದ್ದ ರಾಷ್ಟ್ರೀಯ ನಾಯಕರು ವಾಗೀಶ ಪಂಡಿತಾರಾಧ್ಯರ ದೇಶಪ್ರೇಮವನ್ನು ಕಂಡು ತಲೆಬಾಗುತ್ತಿದ್ದರು. ಶ್ರೀಶೈಲ ಶ್ರೀಪೀಠದ ಪೀಠಾಚಾರ್ಯರಾಗಿ ಅಧಿಕಾರವನ್ನು ವಹಿಸಿಕೊಂಡ ನಂತರ ಶ್ರೀಪೀಠಕ್ಕೆ ಕಾಯಕಲ್ಪವನ್ನು ಒದಗಿಸಿಕೊಟ್ಟರು. ವ್ಯರ್ಥವಾಗಿ ಹರಿದು ಹೋಗುತ್ತಿದ್ದ ಪಾತಾಳ ಗಂಗೆಯನ್ನು ಕೃಷಿ ಕಾರ್ಯಕ್ಕೆ ಸದುಪಯೋಗಪಡಿಸಿಕೊಳ್ಳಬಹುದು ಎಂದು ಸರ್ಕಾರವನ್ನು ಪ್ರೇರೇಪಿಸಿ ಆ ಪ್ರಯತ್ನದಲ್ಲಿ ಯಶಸ್ವಿಯೂ ಆದರು. ಶ್ರೀಪೀಠಕ್ಕೆ ಐವತ್ತೊಂದು ಕಿಲೋಮೀಟರ್ನಷ್ಟು ಹೆದ್ದಾರಿಯನ್ನು ನಿರ್ಮಿಸುವ ಮೂಲಕ ಶ್ರೀಪೀಠದೊಂದಿಗೆ ಸಂಪರ್ಕವನ್ನು ಸುಲಭಗೊಳಿಸಿದರು. ಬಹುಭಾಷಾ ವಿಶಾರದರಾಗಿ, ಕವಿಯಾಗಿ, ಸಾಹಿತಿಯಾಗಿ, ವಾಗ್ಮಿಯಾಗಿ, ಹಾಗೆಯೇ ಆಯುರ್ವೇದ ಪಂಡಿತರಾಗಿ ಭಕ್ತರ ವಿಶೇಷ ಭಕ್ತಿಗೆ ಪಾತ್ರರಾಗಿದ್ದರು. ಶ್ರೀಪೀಠದ ಸುಧಾರಣೆ ಅಷ್ಟೇ ಅಲ್ಲದೆ ಶ್ರೀಪೀಠದ ಅಭಿವೃದ್ಧಿಯ ಜೊತೆ ಜೊತೆಯಲ್ಲಿ ಶ್ರೀ ಕ್ಷೇತ್ರದ ಸುಧಾರಣೆಗಾಗಿಯೂ ಶ್ರೀ ಕ್ಷೇತ್ರದ ಅಭಿವೃದ್ಧಿಗಾಗಿಯೂ ಅನೇಕ ಬೇರೆ ಬೇರೆ ಯೋಜನೆಗಳನ್ನು ರೂಪಿಸಿ ಆ ಯೋಜನೆಗಳು ಸರ್ಕಾರವನ್ನು ತಲುಪುವಂತೆ ನೋಡಿಕೊಂಡು ಆ ಯೋಜನೆಗಳ ಪ್ರಾಮುಖ್ಯತೆಯನ್ನು ಸರ್ಕಾರಕ್ಕೆ ಅರ್ಥೈಸಿ ಸರ್ಕಾರದಿಂದ ಅನುಮೋದನೆಯನ್ನು ಪಡೆದು ಭಕ್ತರೊಂದಿಗೆ ಕ್ಷೇತ್ರದ ಮೂಲ ನಿವಾಸಿಗಳಿಗೂ ಕೂಡ ಆ ಯೋಜನೆಗಳಿಂದ ಸದುಪಯೋಗವಾಗುವಂತೆ ಶ್ರಮಿಸುತ್ತಿದ್ದರು. ಹಾಗೆಯೇ ಇನ್ನು ಸಶಕ್ತ ಆಯುರಾರೋಗ್ಯಗಳನ್ನು ಹೊಂದಿರುವಾಗಲೇ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡಿ ಘೋಷಿಸಿ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸುವುದರ ಮೂಲಕ ಅವರ ಆಧುನಿಕ ಮತ್ತು ಪ್ರಗತಿಪರ ಚಿಂತನೆಗಳನ್ನು ತಿಳಿಸಿದರು. ವಾಗೀಶ ಪಂಡಿತಾರಾಧ್ಯರ ಶಾಸ್ತ್ರಸಮ್ಮತವಾದ ತರ್ಕವಾದವನ್ನು ಅನೇಕ ಬಾರಿ ಗಮನಿಸಿದ್ದ ಪಂಡಿತ ಮದನಮೋಹನ ಮಾಳವೀಯರು ಎಲ್ಲ ರೀತಿಯ ಪ್ರಶಂಸೆಯನ್ನು ವಾಗೀಶ ಪಂಡಿತಾರಾಧ್ಯರಿಗೆ ನೀಡಿದ್ದರು.
ಅವರ ಇಷ್ಟಲಿಂಗ ಮಹಾಪೂಜೆಯ ಪರಿಪೂರ್ಣ ಶಕ್ತಿಯನ್ನು, ಸಂಕಲ್ಪವನ್ನು ಆ ಮನೆಯ ಭಕ್ತರಿಗೆ ಸೇರುವಂತೆ ಸಂಕಲ್ಪ ಮಾಡುತ್ತಿದ್ದರು. ಹೀಗೆ ಇಂದು ರಾಷ್ಟ್ರ ಮಟ್ಟದಲ್ಲಿ ಯಶಸ್ವಿಯಾಗಿರುವ ಅನೇಕ ವ್ಯಾಪಾರಿಗಳು ತಮ್ಮ ವ್ಯಾಪಾರಿಕ ಅಥವಾ ವ್ಯಾವಹಾರಿಕ ಜೀವನದ ಯಶಸ್ಸಿಗೆ ಹಾಗೆಯೇ ತಮ್ಮ ಆರ್ಥಿಕ ಸಬಲತೆಗೆ ವಾಗೀಶ ಪಂಡಿತಾರಾಧ್ಯರ ಆಶೀರ್ವಾದ ಮತ್ತು ಮಾರ್ಗದರ್ಶನವೇ ಕಾರಣ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಗುಲ್ಬರ್ಗಾ ಜಿಲ್ಲೆಯ ಆಳಂದ ತಾಲೂಕಿನ ಖಾನಾಪುರದಲ್ಲಿ ನಡೆದ ಒಂಬತ್ತನೇ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧಿವೇಶನದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೀರಶೈವ ಸಮಾಜದ ಹಿತಕ್ಕಾಗಿ ಮತ್ತು ಇಡೀ ಭಾರತದ ಹಿತಕ್ಕಾಗಿ ಅನೇಕ ನಿಲುವಳಿಗಳನ್ನು ಮಂಡಿಸಿದರು. ಹತ್ತು ಸಾವಿರ ಜನರ ಸಾಕ್ಷಿಯೊಂದಿಗೆ ಆ ಸಭೆಯು ಅತ್ಯಂತ ಯಶಸ್ವಿ ಸಭೆಯಾಗಿ ಹೊರಹೊಮ್ಮಿತು. ವಾಗೀಶ ಪಂಡಿತಾರಾಧ್ಯರ ನಂತರ ಶ್ರೀಶೈಲ ಶ್ರೀಪೀಠದ ಪೀಠಾಚಾರ್ಯರಾಗಿ ಅಧಿಕಾರವನ್ನು ವಹಿಸಿಕೊಂಡದ್ದು ಲಿಂಗೈಕ್ಯ ಜಗದ್ಗುರು ಉಮಾಪತಿ ಪಂಡಿತಾರಾಧ್ಯರು. ಶ್ರೀಪೀಠಕ್ಕೆ ಆಗಮಿಸಿದ ಪ್ರಾರಂಭಿಕ ದಿನಗಳಲ್ಲಿಯೇ ಅನೇಕ ಸವಾಲುಗಳು ಎದುರಾದವು. ಆಂತರಿಕ ವಿಪತ್ತುಗಳನ್ನು, ಆಂತರಿಕ ಸಮಸ್ಯೆಗಳನ್ನು ಮೊದಲು ಕೂಲಂಕುಷವಾಗಿ ಗಮನಿಸಿ ಅವುಗಳಿಗೆ ಪರಿಹಾರವನ್ನು ನೀಡುವುದರ ಮೂಲಕ ಸುಮಾರು ಅರ್ಧ ಶತಮಾನಕ್ಕಿಂತಲೂ ಹೆಚ್ಚು ದಿನಗಳಿಂದ ಶ್ರೀಪೀಠಕ್ಕೆ, ಪೀಠಾಚಾರ್ಯರಿಗೆ ಸಮಸ್ಯೆಯಾಗಿ ಕಾಡುತ್ತಿದ್ದ ಮೊಕದ್ದಮೆಯೊಂದನ್ನು ಕೈಗೆತ್ತಿಕೊಂಡರು. ಆ ಮೊಕದ್ದಮೆಯಲ್ಲಿ ಯಶಸ್ವಿಯೂ ಆದರು. ವೀರ ಭಿಕ್ಷಾವೃತ್ತಿ ಮಠದ ಶ್ರೀಪೀಠವು ಪುತ್ರವರ್ಗ ಸಂಪ್ರದಾಯಕ್ಕೆ ಸೇರಿದುದು ಎಂಬ ವಿತಂಡವಾದವನ್ನು ಪ್ರಬಲ ಐತಿಹಾಸಿಕ ಪುರಾವೆಗಳನ್ನು ನೀಡುವುದರ ಮೂಲಕ ನಿರಸ್ತಗೊಳಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ನ್ಯಾಯಾಲಯವು ನ್ಯಾಯಸಮ್ಮತವಾದ ಧ್ವನಿಯನ್ನು ಎತ್ತಿ ಹಿಡಿಯಿತು. ಈ ಮೊಕದ್ದಮೆಯ ವಿಜಯದಿಂದಾಗಿ ಶ್ರೀಪೀಠದ ಇತಿಹಾಸದಲ್ಲಿ ಹೊಸ ಅಧ್ಯಾಯವೇ ಪ್ರಾರಂಭವಾಯಿತು. ಉಮಾಪತಿ ಪಂಡಿತಾರಾಧ್ಯರ ಮಾರ್ಗದರ್ಶನದಲ್ಲಿ ಆತ್ಮಕೂರು ಸೂರ್ಯಮಠ ಮತ್ತು ಗುಂತಕಲ್ಲ ಸೂರ್ಯಮಠಗಳು ಸಾಕಷ್ಟು ಸುಧಾರಣೆಯನ್ನು ಕಂಡವು. ತೆಲುಗು ವಿಶ್ವವಿದ್ಯಾಲಯದಲ್ಲಿ ವೀರಶೈವ ಅಧ್ಯಯನದ ಕೇಂದ್ರವನ್ನು ಸ್ಥಾಪಿಸುವುದರ ಮೂಲಕ, ಪಂಡಿತಾರಾಧ್ಯ ಅಧ್ಯಯನ ಕೇಂದ್ರದ ಸ್ಥಾಪನೆಯ ಮೂಲಕ ವೀರಶೈವ ಸಿದ್ಧಾಂತಗಳ ಅಧ್ಯಯನಕ್ಕೆ ಹೆಚ್ಚು ಪ್ರೋತ್ಸಾಹವನ್ನು ನೀಡಲಾಯಿತು. ಹಾಗೆಯೇ ಗ್ರಂಥಾಲಯಗಳ ಮೂಲಕ, ತರಬೇತಿ ಕೇಂದ್ರಗಳ ಮೂಲಕ, ಶಾಲೆ ಕಾಲೇಜುಗಳ ಮೂಲಕ ಶೈಕ್ಷಣಿಕ ಕ್ರಾಂತಿಯ ಜೊತೆ ಜೊತೆಯಲ್ಲಿ ಆರ್ಥಿಕ ಕ್ರಾಂತಿಗೂ ಮುನ್ನುಡಿ ಬರೆಯಲಾಯಿತು. ವೀರಶೈವ ಸಿದ್ಧಾಂತದ ಅಧ್ಯಯನವು ಔಪಚಾರಿಕ ಶಿಕ್ಷಣವಾಗಿ ಪರಿಗಣಿಸಬೇಕು ಎಂಬುದರ ಸಲುವಾಗಿ ವೈಜ್ಞಾನಿಕ ಪಠ್ಯಕ್ರಮವನ್ನು ರೂಪಿಸುವುದರ ಮೂಲಕ ವೀರಶೈವ ಸಿದ್ಧಾಂತಗಳ ಅಧ್ಯಯನದ ಪ್ರಾಮುಖ್ಯತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಿಳಿಸಲಾಯಿತು.
ಉಭಯ ಜಗದ್ಗುರುಗಳ ಕರ್ತೃಗದ್ದುಗೆ ಇರುವ ದಾವಣಗೆರೆ ಮತ್ತು ಹರಿಹರಗಳು ಕರ್ನಾಟಕದ ಶ್ರೀಶೈಲವೆಂದೇ ಪ್ರಖ್ಯಾತಿ ಪಡೆದಿವೆ. ಹಾಗೆಯೇ ಉಭಯ ಜಗದ್ಗುರುಗಳ ಕರ್ತೃತ್ವ ಶಕ್ತಿಯನ್ನು ಈ ಎರಡು ನಗರಗಳು ಹೆಚ್ಚು ಸದುಪಯೋಗಪಡಿಸಿಕೊಂಡಿವೆ. ದಾವಣಗೆರೆ ಮತ್ತು ಹರಿಹರಗಳನ್ನು ಶ್ರೀಶೈಲ ಶ್ರೀಪೀಠದ ಪ್ರಧಾನ ಕಚೇರಿಗಳು ಎಂದು ಕರೆಯಲಾಗುತ್ತದೆ. ವಿಪತ್ತಿನ ಪೀಠವೆಂದೇ ಅನ್ವರ್ಥನಾಮವನ್ನು ಪಡೆದಿರುವ ಶ್ರೀಶೈಲ ಶ್ರೀಪೀಠವು ಮತ್ತು ಪೀಠಾಚಾರ್ಯರು ವಿಪತ್ತುಗಳನ್ನು ಮೆಟ್ಟಿ ನಿಂತು ವಿಜಯಶಾಲಿಯಾಗುವುದರಲ್ಲಿಯೇ ಜೀವನದ ನಿಜ ಸಾರ್ಥಕ್ಯ ಅಡಗಿರುವುದು ಎಂಬುದನ್ನು ಸಾಬೀತುಪಡಿಸಿದ್ದಾರೆ. The goal of resilience is not just to survive, but to thrive.